ಸಭಾ ಜಾತ್ರೆ ಮಹೋತ್ಸವ ಅಂಗವಾಗಿ ಇವತ್ತು ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ವಿಜಯ ಮಹಾಂತೇಶ್ವರ ತರುಣ ಸಂಘದವರು ಏರ್ಪಾಟು ಮಾಡಿದ್ದಾರೆ. ಅದಕ್ಕಾಗಿ ಈ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ, ಆಮೇಲೆ ಆದಿಶಕ್ತಿಯ ಪುರಾಣ ಮಂಗಲ, ಇಲ್ಲಿ ನಮ್ಮ ಹಿರೇಮಾಗಿರ್ತಕ್ಕಂಥ ತರುಣ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ. ಅದಕ್ಕೆ ಅದು ಶಕ್ತಿ ವೈಯಕ್ತಿಕವಾಗಿರ್ತಕ್ಕಂಥ ಶಕ್ತಿ, ಅದು ಒಬ್ಬೊಬ್ಬರ ಶಕ್ತಿ ಒಬ್ಬರಿಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಂತ ಶಕ್ತಿ ಪ್ರದರ್ಶನ ಈಗಾಗಲೇ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಅಂತ ಶಕ್ತಿ ಪ್ರದರ್ಶನ ನಮ್ಮ ಯುವಕರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಶಕ್ತಿಯನ್ನು ಬಹಳ ಯುಕ್ತಿಯಿಂದ ಮಾಡಬೇಕು. ಹೆಂಗಾರು ಮಾಡಿದ್ರೆ ಬರುವುದಿಲ್ಲ. ನಮ್ಮ ಮುತ್ತಪ್ಪ ನೀವು, ನಮ್ಮ ಮುತ್ತಪ್ಪ ಎಲ್ಲಿ ಕೂತ ನೀವು 18 ವರ್ಷ ಇದ್ದೀವ, ಎಂತ ಏನು ಕೆಲಸ ಮಾಡಿದ ಕೆಲಸ ನಾವು. ಹಾಗೆ ನಮ್ಮ ಊರಾಗಿಂದ ಬಹಳ ಮಂದಿ ಭಾಳ ಮಂದಿ ಆಗಿ ಹೋಗಿದ್ದಾರೆ. ಅದಕ್ಕೆ ಈ ಊರಾಗ ಏನಾಗಿತ್ತು ಅಂದ್ರೆ ಭಾಳ ಶಕ್ತಿಶಾಲಿ ಜನಗಳು ಈ ಊರಾಗ ಅದಾರೆ. ಯಾಕಂದ್ರೆ ಹಿಂದೆ ಒಂದು ಕಾಲದೊಳಗೆ, ಹಿಂದೆ ಮಹಾಭಾರತ ರಾಮಾಯಣ ಕಾಲದೊಳಗೆ ಯುದ್ಧ ನಡೆದಿತ್ತು ರಾಮನಿಗೆ ರಾವಣಿಗೆ. ಅವಾಗ ನಮ್ಮ ಲಕ್ಷ್ಮಣನಿಗೆ ರಾವಣನ ಮಗ ಇಂದ್ರಜಿತ್ ಬಿಟ್ಟ, ಮಹಾಮಾಯಾವಿ ಬಿಟ್ಟ ಬಿಟ್ಟ, ಮಹಾಶಕ್ತಿಶಾಲಿ ಬಿಟ್ಟ ಬಾಣನ ಮೂರ್ಛೆ ಬಿದ್ದು ಬಿಟ್ಟವ. ನಗು ಬರಲೇ ಪ್ರಜ್ಞೆ ಅವನಿಗೆ. ಏನು ಮಾಡ್ಬೇಕು ವಿಚಾರ ಮಾಡಲಾಗಿ ಅದಕ್ಕೆ ಹನುಮಂತಗೆ ಹೇಳಿದ್ರು, ಏನಪ್ಪ ಮಾರ ಏನು ಮಾಡ್ಕೊ, ಹಾಗಾದ್ರೆ ಸಂಜೀವನಿ ಪರ್ವತಕ್ಕೆ ಹೋಗಿ ಸಂಜೀವನಿ ಕಡ್ಡಿ ತಗೊಂಬ ಅಂತ ಹನುಮಂತಗೆ ಹೇಳಿದ್ರು. ಹನುಮಂತಗ ಸರಿ, ಯಾರು ಹೋಗೋರು ಆಕಾಶ ಮಾರ್ಗ ಹೋಗೋರು ಅವನಲ್ಲ, ಅಷ್ಟು ಶಕ್ತಿಶಾಲಿ ಇದ್ದವ್ರು ಯಾರು? ಸರಿ ಬಿಟ್ಟ, ಹೋದ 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 ಸಂಜೀವನಿ ಪರ್ವತಕ್ಕೆ ಹೋದ. ಯಾರು? ಹನುಮಂತ. ಅಲ್ಲಿ ಹೋಗಿ ನೋಡಿದ, ಸಂಜೀವನಿ ಕಡ್ಡಿ ಯಾವ್ದು ಗೊತ್ತಾಗಲಿಲ್ಲ ಅವನಿಗೆ, ಹನುಮಂತನಿಗೆ. ಯಾರು ಸಂಜೆ ಗೊತ್ತಾಗಲಿಲ್ಲ. ಹುಡುಕಾಯ್ದು ಹುಡುಕಾಯ್ದು ಲೇಟಾಗ ಸತ್ತು ಹೋಗ್ತಾನಿವ. ಯಾರು? ಲಕ್ಷ್ಮಣ. ಲಘು ತೊಂಬ ಅಂತ ಹೇಳಿದ್ರು. ಅದಕ್ಕೆ ಏನು ಮಾಡ್ಬೇಕು ವಿಚಾರ ಎಲ್ಲ ಮಾಡಿ ಮಾಡಿ ಅವು ಗೊತ್ತಾಗಲಿಲ್ಲ ಸಂಜೀವನಿ ಕಡ್ಡಿ ಯಾವ್ದು ಅಂತೇಳಿ. ಆವಾಗ ಆ ಹನುಮಂತ ಇಡೀ ಪರ್ವತ ಹೊತ್ಕೊಂಡ್ ಬರ್ತಾನೆ, ಸಂಜೀವನಿ ಪರ್ವತವನ್ನ ಹಿಂಗೆ ಹೊತ್ಕೊಂಡ್ ಬರ್ತಾನವ. ಹೊತ್ಕೊಂಬಂದು ತಂದಿಟ್ಟವ ಮುಂದೆ. ಆವಾಗ ಜಾಂಬವತಿ ಇಲ್ಲೈತಿ, ಇದೊಂದು ಮಾರ ಆಯ್ತು, ಇದು ತಂದಿಟ್ಟು ಮತ್ತೆ ತೋರಿಸಿದವ ಸಂಜೀವನಿ ಪರ್ವತವನ್ನು. ಅದಕ್ಕೆ ಅಷ್ಟು ಇಡೀ ಪರ್ವತ ಹೊತ್ಕೊಂಬಂದವ ಯಾರು? ಹನುಮಂತ. ಅದಕ್ಕೆ ಹನುಮಂತ ಹೋದಕ್ಕೆ ಈ ಊರಾಗ ಅಡ್ಡಾಸಿ ಹೋಗ್ಯದ ಹನುಮಂತ ಊರಾಗ. ಅದಕ್ಕೆ ಅಂತ ಶಕ್ತಿ ಊರಾಗೈತಿ ಹನುಮಂತ ಶಕ್ತಿ. ಅದಕ್ಕೆ ಬೆಟ್ಟ ಹೊತ್ಕೊಂಬಂದವ, ಆ ಶಕ್ತಿ ಸೋತಿ ಎಲ್ಲ ಇಲ್ಲಿ ನಮ್ಮ ಊರಾಗ ಬಿಟ್ಟು ಹೋಗ್ಯದ ಹನುಮಂತ. ಅದಕ್ಕೆ ನಮ್ಮ ಊರಾಗಿರ್ತಕ್ಕಂಥ ಯುವಕರ ಶಕ್ತಿ ಬಹಳ ದೊಡ್ಡ ಶಕ್ತಿ, ಯುವಕರಲ್ಲಿ ಭಾಳ ಶಕ್ತಿ ಐತಿ ನೋಡಿ. ಈಗ 165 ಕೆಜಿ ಐತಿ ಏನು ಉಸುಕಿನ ಚೀಲ, ಇದು ಒಂದು ಕ್ವಿಂಟಲ್ ಐತಿ. ಇದೆಲ್ಲ ಪ್ರದರ್ಶನ ಇದು ಅಂತಂದ್ರೆ ಎತ್ತಕ್ಕಾಗುತ್ತಾ? ಹಾಂ, ಹಿಂದೆ ಇದ್ನಲ್ಲವ ವಿರಾಟ್ ರಾಜನ ಮಗ ಉತ್ತರ ಭೂಪ, ಏ ಹೊಕ್ಕಿಂತ ಯುದ್ಧ ಮಾಡಕ್ಕೆ ಹೋದವ. ಹೋದವ ಸೈನ್ಯ ನೋಡಿ ಜನ ಓದಪ್ಪ ಅಂತ ಹಂಚಿ ಕೂತವ. ಮತ್ತೆ ನೀವು ಹಂಚಿ ಕೂತಿದ್ ನೋಡಿ ಮತ್ತೆ ಹಂಚಿ ಕೂತಿರ್ತೀರ ಯಾರು ನೀವು? ಅದು ತಾಕತ್ ಸಾಕತ್ ಬಡಿ, ತಾಕತ್ಗಿಂತ ಯುಕ್ತಿ ಬಹಳ ದೊಡ್ಡದು. ಅದಕ್ಕಂತ ದೃಷ್ಟಿಯಿಂದ ಇವತ್ತು ನಮ್ಮ ವಿಜಯ ಮಾತೆ ತರುಣ ಸಂಘದವರು ಭಾಳ ಸಂತೋಷದ ಏರ್ಪಾಟು ಮಾಡಿದ್ದಾರೆ. ಆದಿಶಕ್ತಿಯ ಕಾರ್ಯಕ್ರಮ, ಆದಿಶಕ್ತಿ ಪುರಾಣ ಮಂಗಲ ಎಲ್ಲ ಕಾರ್ಯಕ್ರಮ ಮುಖಾಂತರವಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ, ಇದು ಶಕ್ತಿ ಕಾರ್ಯಕ್ರಮ. ಈ ಶಕ್ತಿ ಕಾರ್ಯಕ್ರಮ ಕಾಯ ವಾಚ ಮತ್ತು ಶ್ರದ್ಧೆಯಿಂದ ನಿಮ್ಗೆ ಎಷ್ಟು ತಾಕತ್ತೈತಿ, ಏನು ತಾಕತ್ತೈತಿ, ತಾಕತ್ ಪ್ರದರ್ಶನ ಮಾಡಿ ಬಹುಮಾನ ಪಡಿಬೇಕು. ಅಜ್ಜನ ಬಹುಮಾನ, ಅಜ್ಜನ ಪ್ರದರ್ಶನ, ಅಜ್ಜನ ಆಶೀರ್ವಾದ, ಕರ್ಸಿದ್ದೇಶನ ಆಶೀರ್ವಾದ, ಆದಿಶಕ್ತಿಯ ಆಶೀರ್ವಾದ ಆಗಲಿ ಅಂತ ಶಕ್ತಿಯನ್ನು ಎಲ್ಲರಿಗೂ ಕೊಟ್ಟು ಕಾಪಾಡಲಿಕ್ಕೆ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ಕೊಂಡು ಮತ್ತೊಮ್ಮೆ ಶುಭವನ್ನು ಹಾರೈಸಿ.